ಎರಡು ದೋಸೆ ಅಲ್ಲ, 5 ದೋಸೆ ತಿನ್ಬೋದು. ಸ್ವಾಹ. ಗೋಡಂಬಿ ಹಾಕಿ ಬಟಾಣಿ ಗ್ರೇವಿ ಮಾಡ್ತಾವ್ರೆ ರಿಚ್ ಕಿಡ್ಸ್. ಬಟಾಣಿ ಸಾಗು ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಐತೆ.
ನೋಡಿ ಎಷ್ಟು ಗ್ರೀನಿಶ್ ಆಗಿ ಬರುತ್ತೆ ಅಂದರೆ.
ಇವತ್ತು ನಮ್ಮ ಅಮ್ಮನ್ಗೆ ಒಂದು ಸ್ಪೆಷಲ್ ಆಗಿರೋ ರೆಸಿಪಿ ಮಾಡು ಅಂತ ಹೇಳಿದ್ದೆ. ಏನ್ ಮಾಡ್ತಾ ಇದ್ದಾರೆ ಗೊತ್ತಾ? ಬಟಾಣಿ ಸಾಗು ಮಾಡ್ತಾ ಇದ್ದಾರೆ. ತುಂಬಾ ಟೈಮ್ ಆಯ್ತು ಆಕ್ಚುಲಿ ತಿಂದು, ಬಟಾಣಿ ಸಾಗು ತಿಂದ ತುಂಬಾ ವರ್ಷ ಆಗ್ಬಿಡ್ತು ನಾನು. ಹೆಂಗೂ ಇವಾಗ ಹಸಿ ಬಟಾಣಿ ಸೀಸನ್ ಬೇರೆ ಅಲ್ವಾ, ಅದಕ್ಕೇನೆ ಅವರೆಕಾಯ್ದು ಒಂದು ಸ್ವಲ್ಪ ದಿನ ತೋರಿಸೆ. ಇವಾಗ ಹಸಿ ಬಟಾಣಿ ನಾವು ತುಂಬಾ ಇಷ್ಟಪಟ್ಟು ತಿಂತೀವಿ ಆಕ್ಚುಲಿ ಈ ಸೀಸನಲ್ಲಿ. ಮತ್ತೆ ನಮ್ಮಮ್ಮ ಒಂದು ವರ್ಷಕ್ಕಾಗೋಷ್ಟು ಸ್ಟಾಕ್ ಎಲ್ಲ ಮಾಡ್ಕೊಂಡು ಫುಲ್ ಫ್ರೀಸ್ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಅವ್ರಿಗೆ ಅವರೆಕಾಯಿ ಬಟಾಣಿ ಎಲ್ಲ ಗಾಯ್ಸ್ ಟಾರ್ಚರ್ ಗಾಯ್ಸ್. ಆದ್ರೆ ಏನ್ ಮಾಡೋದು ಗಾಯ್ಸ್, ತಿನ್ಬೇಕು. ನಮ್ಮಮ್ಮ ಎಲ್ಲ 5-5 ಕೆಜಿ ತಗೊಂಡು ಬಿಡಿಸಿ ಆಗ್ಲೇ ಇಟ್ಬಿಟ್ಟವ್ರೆ. ಅವಾಗವಾಗ ರೋದನೆ ಕೊಡ್ತಾ ಇರ್ತಾರೆ, ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವರೆಕಾಯಿ ಅಂದರೆ ರೋದನೆ, ನನಗೆ ಬಟಾಣಿ ತಿಂತೀನಿ, ಅವರೆಕಾಯಿ ಅಂದರೆ ರೋದನೆ. ನಿಮಗೆ ಅವರೆಕಾಯಿ ಇದು ರೆಸಿಪಿ ತೋರಿಸ್ನಲ್ವ, ಇವತ್ತು ಬಟಾಣಿ ಸಾಗು ಮಾಡಿಸ್ಕೊಂಡು ದೋಸೆ ಮಾಡಿಸ್ಕೊಂಡು ತಿಂತಾ ಇದ್ದೀನಿ ನಾನು. ನನಗೆ ತಿನ್ಬೇಕನ್ನಿಸ್ತು, ಅದಕ್ಕೆ ಇವಾಗ ನಮ್ಮಮ್ಮ ರೆಡಿ ಮಾಡ್ಕೊಂಡವ್ರೆ. ಬನ್ನಿ ತೋರಿಸ್ತೀನಿ ಏನೇನು ಮಾಡ್ತಾರೆ, ಏನೇನಕ್ಕೆ ದಬಾಕ್ತಾರೆ, ಹೆಂಗಿರುತ್ತೆ ಅಂತ ನಾನು ಆನೆಸ್ಟಾಗಿ ರಿವ್ಯೂ ಕೊಡ್ತೀನಿ. ನಮ್ಮಮ್ಮ ಮಾತ್ರ ನಾನು ಮಾಡೋ ತಿಂಡಿಗೆಲ್ಲ ಹೆಂಗೆ ಹೆಂಗೆ ರಿವ್ಯೂ ಕೊಡ್ತಾರೆ, ನಾನು ಕೊಡ್ತೀನಿ ಇವಾಗ ರಿವ್ಯೂನ. ನಡ್ಕೊಂಬರೋಷ್ಟೊತ್ತಿಗೆ ನಮ್ಮಮ್ಮ ಬಾಣ್ಲಿಗೆ ಎಣ್ಣೆನೇ ಹಾಕ್ತಾವ್ರೆ ಆಗ್ಲೇ.
ನೀನು ಹೊಟ್ಟೆಗೆ ಹಾಕ್ಲೇ
ಅಮ್ಮ ನಿಂದು ರಿವ್ಯೂ ವಿಡಿಯೋ ನೋಡ್ಬಿಟ್ಟು ಜನ ನಗವ್ರೆ, ನಗ್ತವ್ರೆ ನಗ್ತವ್ರೆ. ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸಾರ್?
ಮತ್ತು ಡೆಸರ್ಟ್ ಅಂದರೆ ನಾವು ಓದಿರೋ ಪ್ರಕಾರ ಅದು ಮೊದಲು ಗಾರ್ಡನ್ಗೆ ಡೆಸರ್ಟ್.
ಹಾಗಾದ್ರೆ ಇವಾಗ ಇದ್ದೀರೇನ್ ಮಾಡ್ತಾ ಇದೀಯಾ ಅದನ್ನ ಹೇಳು.
ಏನು ಇದನ್ನು ನಾನು ಬರೀ ಚಟ್ನಿ ಮಾಡ್ತಾಯಿದ್ದೀನಿ ಇವಾಗ, ತೆಂಗಿನಕಾಯಿ ಚಟ್ನಿ ನಾವು ಮಾಡೋ ರೀತಿ ತೋರಿಸ್ಕೊಡ್ತೀನಿ.
ಪಾಪ ಯಾರ ಮನೇಲೂ ಮಾಡೋದಿಲ್ಲ, ನೀನ್ ಒಬ್ಳೆ ಮಾಡೋದು ಚಟ್ನಿನ.
ಸುಮ್ಮನೆ ಹಂಗೆ ಇರಲಿ, ದೋಸೆಗೆ ಸಾಗು ಮಾಡ್ತಾಯಿದ್ದೀನಿ, ಚಟ್ನಿನೇ ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಒಬ್ಬೊಬ್ಬರ ಮನೇಲಿ ಒಂದೊಂದು ಸ್ಟೈಲ್ ಇರುತ್ತೆ ಚಟ್ನಿ. ನೋಡಿ, ಹುರ್ಗಡ್ಲೆ, ಶುಂಠಿ, ಹಸಿಮೆಣ್ಸಿನ್ಕಾಯಿ 2.
ಒಂದೊಂದು ಬೆಳ್ಳುಳ್ಳಿ ಕಾಣಿಸ್ತೈತೆ,
ಎಲ್ಲಿ? ಹಾಂ ಹಾಂ ಸಾರಿ, ನಾವು ಜಾಸ್ತಿ ಬೆಳ್ಳುಳ್ಳಿ ತಿನ್ನಲ್ಲ.
ಒಂದೇ ಒಂದ್ ಪೀಸು ಬೆಳ್ಳುಳ್ಳಿ. ಯವ್ವಾ, ಬೇರೆಯವ್ರ ಮನೇಲಿ ಅಷ್ಟು ಕಡಲೆ ಪಪ್ಪಿರೋಷ್ಟು ಬೆಳ್ಳುಳ್ಳಿ ಹಾಕಿರ್ತಾರೆ.
ಹಾಂ ಹೌದು ನೋಡಪ್ಪ, ಇದನ್ನು ಉರಿಬೇಕು.
ಓಹೋ, ಮಾವು ಡೈರೆಕ್ಟ್ ಆಗಿ ಹಾಕಿ ರುಬ್ಬೋದಲ್ವ ನಮ್ಮ?
ಚಟ್ನಿ ಒಂಥರ ಲೋಳೆ ಲೋಳೆ ಥರ ಬರುತ್ತೆ ರುಬ್ಬಿಲ್ಲ ಅಂದರೆ. ಈ ಥರ ಹುರಿದು ರುಬ್ಬಿದ್ರೇ ಸರಿ, ಇಲ್ಲಾಂದರೆ ಲೋಳೆ ಲೋಳೆ ಥರ ಇರುತ್ತೆ. ಆಮೇಲೆ ನಮಗೆ ಇದು ಬೆಳ್ಳುಳ್ಳಿ ಸ್ಮೆಲ್ ಬರಬಾರ್ದು ಅಂದರೆ ಈ ಥರ ಹುರ್ಕೋಬೇಕು ಸರ್. ಈ ಥರ ಹುರ್ಕೊಂಡು ಸ್ಟವ್ ಆಫ್ ಮಾಡಿಬಿಟ್ಟು ಪುದೀನ, ಕೊತ್ತಂಬರಿ ಇದನ್ನು ಬಾಡಿಸ್ಬೇಕು.
ಅಷ್ಟೇ. ಕೊತ್ತಂಬರಿ
ಈ ಪುದೀನ ಏನು ಗೊತ್ತಾ, ಡೈರೆಕ್ಟಾಗಿ ರುಬ್ಬಿದ್ರೆ ಒಂಥರ ಗ್ರೀನಿಶು, ಅಲ್ಲಲ್ಲಿ ವೈಟಿಶ್ ಥರ ಬರುತ್ತೆ. ಹಂಗಾಗಿ ಫುಲ್ ಗ್ರೀನ್ ಬೇಕು ಅಂದರೆ ಬಾಡಿಸ್ಕೋಬೇಕು ಹಿಂಗೆ.
ತೆಂಗಿನಕಾಯಿ ಚಟ್ನಿ ಮಾಡ್ತಾ ಇದಾರೆ ನೋಡಿ.
ಹೌದು, ಅಷ್ಟೇ ಆಗೋಯ್ತು ರುಬ್ಬದೆ. ಆಮೇಲೆ ತೆಂಗಿನಕಾಯಿ ಎರಡು ಹೊತ್ತಿಡ್ತೀನಿ, ಚಟ್ನಿನ ಹಳಸೋಗ್ಬಾರ್ದು ಅಂದರೆ ಇದನ್ನು ತಗೊಳ್ಳಿ.
ಹುರ್ಕೊಂಡ್ರೆ ಹಳ್ಸಲ್ಲ ಚಟ್ನಿ.
ಹಳಸೋದೇ ಇಲ್ಲ ಚಟ್ನಿ. ಒಂದಿನ ಪೂರ್ತಿ ಹೊರಗಡೆ ಇಟ್ಟರು ಏನೂ ಅಳಸಲ್ಲ. ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಅದು ನೀರಿನ ಅಂಶ ಇರುತ್ತಲ್ಲ ಅಷ್ಟೇ ಫ್ರೆಂಡ್ಸ್.
ಉಪ್ಪಾಕಿ ರುಬ್ಬೋದು.
ಕಲುಪು.
ಎಸ್, ಹುಣ್ಸೆಹಣ್ಣು ಹಾಕಲ್ಲ ಚಟ್ನಿಗೆ. ಯಾಕೆ ಅಂದರೆ ಒಂದ್ಸಲ ದೋಸೆ ಹುಳಿ ಆಗ್ಬಿಟ್ರೆ ಇದನ್ನು ಹುಳಿ ಆದರೆ ತಿನ್ನೋಕ್ಕೆ ಆಗಲ್ಲ. ಹಾಗಾಗಿ ನಾವು ಹುಣ್ಸೆಹಣ್ಣೆ ಹಾಕಲ್ಲದು ಇದು ಚಟ್ನಿಗೆ.
ಹಾಗಾದ್ರೆ ನಿನ್ ದೋಸೆ ಮೇಲೆ ನಿಂಗೆ ಕಾನ್ಫಿಡೆನ್ಸ್ ಇಲ್ಲ, ಹುಳಿ ಬರ್ತದೆ ಅಂತ ಹೇಳ್ತಾ ಇದೀಯಾ?
ಹಂಗಲ್ಲ, ಒಂದ್ಸಲ ಹುಳಿ ಬಂದರೆ ಯಾಕೆ ಹುಳಿ ಹುಳಿ ತಿನ್ನೋಕ್ಕಾಗಲ್ಲ. ಸೊ ಸ್ವೀಟಾಗೇ ಇರುತ್ತೆ ಆಲ್ಮೋಸ್ಟು. ನಮಗೆ ಹುಣ್ಸೆಹಣ್ಣು ಇಷ್ಟ ಇಲ್ಲ ಜಾಸ್ತಿ, ಹುಳಿ ಅಂಶ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ರುಬ್ಬಿಡೋಣ ಒಂದ್ಸಲ ತರ್ತರಿಯಾಗಿ ರುಬ್ಬಿಟ್ಟು ಆಮೇಲೆ ನೀರು ಹಾಕೋದು.
ಎಸ್,
ಯಾರಿಗೆ ಗೊತ್ತೇ ಇಲ್ಲ ಅಂತ ಬೈಬೇಡ. ನೋಡಿ ಎಷ್ಟು ಗ್ರೀನಿಶ್ ಆಗಿ ಬರುತ್ತೆ ಅಂದರೆ, ನಾವು ಪುದೀನ ಕೊತ್ತಂಬರಿ ಉರಿಬೇಕು, ಹಸಿ ಹಾಕಬಾರ್ದು. ಇಲ್ಲಾಂದರೆ ಅದೇನಾಗುತ್ತೆ, ಒಂದು ಕಡೆ ಬೆಳ್ಳಗಿರುತ್ತೆ, ಒಂದೊಂದು ಕಡೆ ಹಸಸ್ರು ಇರುತ್ತೆ. ಮಿಕ್ಸ್ ಮಾಡ್ತಾ ಇರಬೇಕು, ಚೆನ್ನಾಗಿರಲ್ಲ ಕಲರು. ಇದಾದರೆ ಹುರಿದು ಮಾಡಿದ್ರೆ ಪುದೀನೂ ಇದನ್ನೂ ನೋಡಿ ಸೇಮ್ ಎಲ್ಲ ಒಂದೇ ಈಕ್ವಲಾಗಿ ಬರುತ್ತೆ.
ಚಟ್ನಿ ರೆಡಿ.
ಒಗ್ಗರಣೆ ಹಾಕಬೇಕು.
ಚಟ್ನಿಗೆ ಒಗ್ಗರಣೆ ಹಾಕ್ತಾ ಇದಾರೆ. ಕಡಲೆಬೇಳೆ, ಉದ್ದಿನ ಬೇಳೆ, ಸಾಸಿವೆ ಇಷ್ಟೇನಾ ಒಗ್ಗರಣೆಗೆ? ಇಷ್ಟನ್ನ ಹಾಕ್ಬಿಟ್ಟು ಚಟ್ನಿಗೆ ಒಗ್ಗರಣೆ ಹಾಕಿದ್ರೆ ಚಟ್ನಿ is ready. ತೆಂಗಿನಕಾಯಿ ಚಟ್ನಿ is ready. ಇವಾಗ ನಮ್ಮಮ್ಮ ಬಟಾಣಿ ಸಾಗುಗೆ ಮುಹೂರ್ತ ಇಟ್ರು. ಅಮ್ಮ ಏನೇನ್ ಬೇಕಮ್ಮ ಫಸ್ಟ್ ಹೇಳಮ್ಮ.
ಬಾಣಲಿ ಎಣ್ಣೆ ಬೇಕು
ಜನ ಒಂದೊಂದನ್ನು ನೋಡ್ಕೊಂಡು ನೋಟ್ ಮಾಡ್ಕೊಂಡು ಹೇಳ್ಬೇಕಾ ರೆಸಿಪಿನ? ಹೇಳು ಫಸ್ಟ್ ಏನೇನು ಐಟಮ್ ಇಟ್ಕೊಂಡಿದ್ಯಾ ಅಂತ.
ಹೌದಲ್ವಾ?
ಹ್ಞೂ
ಎಣ್ಣೆ ಹಾಕಿ ಎಲ್ಲನೂ ಉರಿಬೇಕು.
ಹ್ಞೂ
ಬೆಳ್ಳುಳ್ಳಿ ಎಷ್ಟು ಹಾಕಿದ್ದೀನಿ
ಎರಡೆರಡು ಬೆಳ್ಳುಳ್ಳಿ ಪೀಸು, ಈರುಳ್ಳಿ, ಚಕ್ಕೆ, ಶುಂಠಿ, ಹಸಿಮೆಣಸಿನ್ಕಾಯಿ ಇಷ್ಟು ಇಟ್ಕೊಂಡಿದ್ದಾರೆ.
ನೋಡಿ. ಚಕ್ಕೆ ಇಷ್ಟೇ ಸಾಕು.
ಇಷ್ಟೇ ಎಷ್ಟು ಚಕ್ಕೆನಾ
ಬಟಾಣಿ ಇರೋದೇ ಎಷ್ಟು, ಸ್ವಲ್ಪ ಒಂದೊತ್ತು ತೊಗೊಂಡಿರೋದು ಸಾಕು.
ನೋಡಿ, ಒಂದೇ ಒಂದು ಹೊತ್ತಿಗೆ ಬಟಾಣಿ ಸಾಗು ಮಾಡ್ತಾವ್ರೆ. ಈ ಕಡೆ ಗೋಡಂಬಿ, ಜೀರಿಗೆ, ಮೆಣಸು, ಧನಿಯಾ, ಪುದೀನ, ಗಸಗಸೆನಾ?
ಗಸಗಸೆ ಗಸಗಸೆ ಇಷ್ಟೇ ತೆಂಗಿನಕಾಯಿ.
ಓಕೆ, ತೆಂಗಿನಕಾಯಿ, ಇನ್ನೊಂಚೂರು ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು.
ಎಸ್,
ಇಷ್ಟೇ ಗಾಯ್ಸ್, ಮಾಡೋಣ ಬನ್ನಿ. ಬಾಟಲಿಗೆ ಎಣ್ಣೆಯನ್ನು ಹಾಕಿಕೊಳ್ಳಿ.
ಅಷ್ಟು ಇಷ್ಟನ್ನು ಹಾಕ್ಬಿಟ್ಟು ನಿಧಾನಕ್ಕೆ ಹುರಿಯೋಣ.
ಓಕೆ, ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಚಕ್ಕೆಯನ್ನು ಹುರಿದಿಕೊಳ್ಳಿ.
ಯಾವ ಥರ ಹುರಿಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ಬೆಳಗಾಗಬೇಕು, ಗ್ರೀನ್ ಕಲರ್ ಚೇಂಜ್ ಆಗಬೇಕು.
ಅಷ್ಟೇ. ಫುಲ್ ಚೇಂಜ್ ಆಗ್ಬೇಕಾ?
ಆ ಖಾರ ಜಾಸ್ತಿ ಬರಲ್ಲ ಆವಾಗ. ಅರ್ಧಂಬರ್ಧ ಹುರಿದ್ರೆ ಖಾರ ಜಾಸ್ತಿ. ನೋಡಿ ಈ ಥರ ಕಾಣಿಸ್ತದೆ ವೈಟು, ಆ ಥರ ಅವಾಗ ಅಸಿಡಿಟಿ ಆಗಲ್ಲ ಮೇಯ್ನಾಗಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಉದ್ದುದಕ್ಕೆ ಹಾಕಿಲ್ಲ ನಾನು, ಅರ್ಧ ಕಟ್ ಮಾಡಿ 3 ಮೆಣಸಿನ್ಕಾಯಿ ಹಾಕಿದ್ದೀನಿ
ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು.
ಅಷ್ಟೆ. ಅರ್ಧ ಮಾಡಬೇಕು, ಇಲ್ಲ ಪಟ್ ಪಟ್ ಅನ್ನತ್ತೆ ಉದ್ದ ಹಾಕಿದ್ರೆ. ಈ ಥರ ಹಾಕಿದ್ರೆ ಏನಾಗಲ್ಲ.
ಏನು ಬೇಡ, ಈರುಳ್ಳಿ
ಹಾಗೆ ಸುಮ್ಮನೆ ಒಂದು ಫ್ರೈ,
1 ಸ್ಪೂನು ಧನಿಯಾ ಕಾಳು
ಒಂದೇ ಸ್ಪೂನ್ ಧನಿಯಾ ಕಾಳು. ಧನಿಯಾ ಪುಡಿ ಹಾಕ್ಬೋದಾ?
ಹಾಕ್ಬೋದು, ಇವಾಗ ಫ್ರೆಶ್ನೆಸ್ ಬೇಕು, ಚೆನ್ನಾಗಿರುತ್ತೆ.
ಓಕೆ.
ಅರ್ಧ ಸ್ಪೂನು ಮೆಣಸು, ಅರ್ಧ ಸ್ಪೂನ್ ಜೀರಿಗೆ. ಯಾಕಂದ್ರೆ ನಾವು ಸ್ವಲ್ಪ ತಗೋತಾ ಇರೋದ್ರಿಂದ ಬಟಾಣಿನ ಇದರಲ್ಲೇ ರುಬ್ಕೋಬೇಕು, ಇಲ್ಲ ಇದು ಫ್ರೈ ಮಾಡ್ಕೋಬೇಕು ಎಲ್ಲ ಒಟ್ಟಿಗೆ.
ವಾಸನೆ ಹೋಗೋ ತನಕ ಹುರ್ಕೊಂಡು ಒಂದು 10 ಗೋಡಂಬಿ.
ಒಂದು 10 ಗೋಡಂಬಿ. ನಾವು ಹುರ್ಗಡ್ಲೆ ಹಾಕಲ್ಲ ಸಾಗುಗೆ, ಗೋಡಂಬಿನೇ ಹಾಕಬೇಕು. ತುಂಬ ಟೇಸ್ಟು, ಥಿಕ್ನೆಸ್ ಬರೋಕ್ಕೆ, ಆಮೇಲೆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಗೋಡಂಬಿ ಹಾಕಿದ್ರೆ.
ಗೋಡಂಬಿ ಹಾಕಿ ಬಟಾಣಿ ಗ್ರೇವಿ ಮಾಡ್ತಾವ್ರೆ ರಿಚ್ ಕಿಡ್ಸ್.
ಹಂಗೆಲ್ಲ ಜಾಸ್ತಿ ಏನು ಹಾಕಿಲ್ಲಮ್ಮ,
ಪುದೀನ
ಒಂದು ಹಿಡಿ ತಗೋಬೇಕು.
ಒಂದು ಇಡೀ ಪೂರ್ತಿ ಪುದೀನ,
ಯಾಕಂದ್ರೆ ನಾವು green peace sagu ಮಾಡ್ತಾ ಇರೋದು, ಅಂದರೆ ಹಸಿ ಬಟಾಣಿ, ಹಸಿ ಮಸಾಲೆ ಸಾಗು.
ಗ್ರೀನ್ ಕಲರ್ ಬರುತ್ತೆ.
ರೆಡ್ ಕಲರು ಮಾಡ್ಬೋದು, ನಾವು ಗ್ರೀನ್ ಮಾಡ್ತಾ ಇದೀವಿ. ಸೀಸನ್ಗೆ ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಟೊಮೆಟೊ,
ಒಂದೇ ಟೊಮೊಟೊ ಸ್ವಲ್ಪ ಹಾಕ್ತಾ ಇರೋದ್ರಿಂದ ಗಸಗಸೆ ಒಂದು ಅರ್ಧ ಸ್ಪೂನ್.
ಒಂದೇ ಒಂದು ಟೊಮೆಟೊ, ಗಸಗಸೆ ಒಂದು ಅರ್ಧ ಸ್ಪೂನ್ ಗಸಗಸೆ,
ಪುದೀನಾನು ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಗ್ರೀನಿಶ್ ತುಂಬ ಡಾರ್ಕ್ ಆಗಿ ಬರುತ್ತೆ. ಆಮೇಲೆ ಹಾಗೆ ಇಷ್ಟೇ ತೆಂಗಿನಕಾಯಿ.
ಇಷ್ಟೇ ತೆಂಗಿನ ಚೂರೇ ಚೂರು ತೆಂಗಿನಕಾಯಿ.
ಹೌದು,
ಇಷ್ಟನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಳಿ.
ಸ್ಟವ್ ಆಫ್ ಮಾಡಿಬಿಟ್ರೆ ಹೀಟಲ್ಲಿ ಇರುತ್ತಲ್ಲ ಅದರಲ್ಲೇ ಸಾಕು. ಕೊತ್ತಂಬರಿ ಸೊಪ್ಪು ಪುದೀನಕ್ಕೆ ಹೀಟ್ ಬೇಡ.
ಇದಕ್ಕೆ ಒಂದ್ ಸ್ವಲ್ಪ ಉಪ್ಪು, ಕಲ್ಲುಪ್ಪಾದ್ರೂ ಓಕೆ, ಪುಡಿ ಉಪ್ಪಾದ್ರೂ ಓಕೆ. ಉಪ್ಪು ಹಾಕೊಂಡು ಇವಾಗ ಇದಿಷ್ಟನ್ನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾ?
ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೋಬೇಕು.
ಚೂರು ಅರ್ಶಿನ ಹಾಕಿ ಹಂಗೇನೆ ರುಬ್ಬೇಕಾದ್ರೆ ಅದನ್ನ ಕಂಪ್ಲೀಟ್ ಆಗಿ ತರಿ ತರಿ ಆಗಲ್ಲ, ಏನೋ ನೈಸಾಗ ನೈಸಾಗಿ ರುಬ್ಕೊಂಬಿಡಿ ಕಂಪ್ಲೀಟ್ ಆಗಿ.
ನುಣ್ಣಗೆ ನುಣ್ಣಗೆ
ನೀರ್ ಹಾಕಿ ರುಬ್ಕೋಬೇಕಲ್ವಾ?
ಫಸ್ಟ್ ಹಾಗೆ ರುಬ್ಕೋಬೇಕು. ತೆಂಗಿನಕಾಯಿ ಇರುತ್ತಲ್ಲ, ಚೆನ್ನಾಗಿ ರುಬ್ಬುತ್ತೆ ಅವಾಗ.
ಓಕೆ, ನುಣ್ಣಗೆ ಪೇಸ್ಟ್ ಆಯ್ತು ಇವಾಗ. ಇವಾಗ ಒಗ್ಗರಣೆಗೆ ಒಂಚೂರು ಎಣ್ಣೆ ಹಾಕೊಂಡು ರುಬ್ಕೊಂಡಿರೋದನ್ನೆಲ್ಲ ರೆಡಿ ಮಾಡ್ಕೊಂಡು ಒಗ್ಗರಣೆ ಹಾಕಿ ಕುದಿಸ್ಬೇಕು.
ಇದು ಬೇಯಿಸಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿ.
ಈಗ ಸಾಸಿವೆ ಹಾಕ್ತಾ ಇದ್ದಂಗೆ ಈರುಳ್ಳಿ, ಈರುಳ್ಳಿ ಬೇಕು, ಒಗ್ಗರಣೆಗೂ ಈರುಳ್ಳಿ ಬೇಕು.
ರುಬ್ಬೇಕಾದ್ರೂ ಒಂದು ಈರುಳ್ಳಿ ಹಾಕಿದ್ದೀನಿ. ಇವಾಗ ಒಗ್ಗರಣೆಗೆ ಒಂದು ಚಿಕ್ಕ ಈರುಳ್ಳಿ ಹಾಕಿದ್ದೀನಿ. ಯಾಕಂದರೆ ಬರೀ ಬಟಾಣಿ, ಯಾವ ತರಕಾರಿನೂ ಇಲ್ಲ, ಇದೊಂದೇ ಇರೋದ್ರಿಂದ ಅಟ್ಲೀಸ್ಟ್ ಸ್ವಲ್ಪ ಅದು ಬಾಯಿಗೆ ಫ್ಲೇವರ್ ಸಿಕ್ಕಲಿ ಅಂತ ಈರುಳ್ಳಿ. ಆಯಿತು. ಇವಾಗ ಹಸಿ ಬಟಾಣಿ ಅಂದರೆ ಬೇಯಿಸಿರೋ ಬಟಾಣಿ ಹಾಕ್ತಾ ಇದ್ದೀನಿ. ಕೊತ್ತಂಬರಿ ಪುದೀನ ಹುರಿದ್ಬಿಟ್ಟು ಹಾಕಿದ್ರೆ ಎಷ್ಟು ಡಾರ್ಕ್ ಕಲರ್ ಬರುತ್ತೆ ನೋಡಿ. ಹಾಕ್ತಾ ಇದ್ದೀನಿ ಇವಾಗ.
ಇದು ಕುದೀತಾ ಇದೆ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ, ರುಬ್ಬಕ್ಕೂ ಕೊತ್ತಂಬರಿ, ಮೇಲೂ ಕೊತ್ತಂಬರಿ. ಯಾಕಮ್ಮ ಒಂದ್ಸತಿ ಹಾಕಿದ್ರೆ ಸಾಲಲ್ವನಮ್ಮ?
ರುಬ್ಬಿದ್ರೆ ನಿಂಗೆ ಕೊತ್ತಂಬರಿ ಸೊಪ್ಪೆ ಕಾಣಲ್ಲ, ಅದಕ್ಕೆ ಹಾಕಿದ್ದೀನಿ ಅಂತ ನೋಡಿ.
ಇದೊಂದು 5 ನಿಮಿಷ ಕುದಿಸ್ಬೇಕಾ?
ಇನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ಒಂದು 2-3 ನಿಮಿಷ ಕುದೀಲಿ, ಒಂಥರ ಹಸಿ ವಾಸನೆ ಹೋಗಲಿ. ಉಪ್ಪು ಹಾಕ್ತಾಯಿದ್ದೀನಿ.
ಸೊ ಇವಾಗ ಗ್ರೇವಿನೂ ರೆಡಿ ಆಯಿತು. ಜಾಸ್ತಿ ಜಾಸ್ತಿ ಬಟಾಣಿ ಎಲ್ಲ ಏನಿಲ್ಲ, ನಾರ್ಮಲ್ ಆಗಿ ಚೆನ್ನಾಗಿ ಸಿಗುತ್ತೆ ನೋಡಿ ಈ ಥರ. ಸೊ ಇದು ನಮ್ಮಮ್ಮ ಮಾಡುವ ಸ್ಟೈಲ್ ಬಟಾಣಿ ಗ್ರೇವಿ. ಇದನ್ನ ನಮ್ಮಮ್ಮ ದೋಸೆ ಹಾಕೊಡ್ತಾರೆ, ತಿನ್ಬಿಟ್ಟು ನಾನು ಹೇಳ್ತೀನಿ. ಬನ್ನಿ ಗಾಯ್ಸ್, ಕೂತ್ಕೊಳ್ಳೋಣ, ದೋಸೆ ಹಾಕೊಡ್ತಾರೆ.
ಹೇಳಿ.
2 ದೋಸೆ ಅಲ್ಲ, 5 ದೋಸೆ ತಿನ್ಬೋದು. ಸ್ವಾಹ ಸ್ವಾಹ.
ಚಟ್ನಿನೂ ಚೆನ್ನಾಗಿದೆಯಾ?
ನಮ್ಮಮ್ಮ ನನಗೆ ಗರಿ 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 ದೋಸೆ ಮಾಡ್ಕೊಟ್ಟಾರೆ. ಆಗಲೇ ಸ್ವಲ್ಪ ತಿನ್ಬಿಟ್ಟಿದ್ದೀನಿ ಬಿಡಿ. ನಾನು ಆನೆಸ್ಟಾಗಿ ಹೇಳ್ತೀನಿ, ಕೇಳಿಸ್ಕೊಳ್ಳಿ ರಿವ್ಯೂ. ಚಟ್ನಿನೂ ತಿನ್ಬಿಡ್ತೀನಿ. ಚಟ್ನಿ ಸೈಡಿಗೆ ಹೋಗಲಿ. ಯಾಕೆ ಗೊತ್ತಾ, ಬಟಾಣಿ ಸಾಗು ಇದೆಯಲ್ಲ, ನೆಕ್ಸ್ಟ್ ಲೆವೆಲಲ್ಲಿ ಐತೆ. ದೇವರಾಣೆ, ದೋಸೆ ಮೇಲೆ ಆಣೆ, ದೋಸೆ ಮೇಲೆ ಆಣೆ. ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನಾನು ಹೆಂಗಾಗುತ್ತೋ ಏನೋ ಅನ್ಕೊಂಡೆ. ಆ್ಯಕ್ಚುಲಿ ನನಗೆ ಆಸೆ ಇದ್ದಿದ್ದು ಕೆಂಪಗೆ ಬೇಕು ಅಂತ. ನಮ್ಮಮ್ಮ ಗ್ರೀನ್ ಮಾಡಿದ್ರು, ಪರವಾಗಿಲ್ಲ ಬಿಡು ಅಂತ ಅಂದ್ಬಿಟ್ಟು ನಾನು ಏನು ಮಾತಾಡೋಕೆ ಹೋಗ್ಲಿಲ್ಲ. ಬಟ್ ಸೂಪರ್ ಆಗಿದೆ ಬಟಾಣಿ ಗ್ರೇವಿ, ಬಟಾಣಿ ಗ್ರೇವಿ. ಆಹಾ, ನನ್ನ ಆಸೆ ಪೂರೈತು ಇವತ್ತು. ಪೂರೈಸಿದ್ರು ನಮ್ಮಮ್ಮ. ಟ್ರಸ್ಟ್ ಮೀ, ಟ್ರೈ ಮಾಡಿ, ಸುಳ್ಳಲ್ಲ ಸತ್ಯ ಹೇಳ್ತಾ ಇದ್ದೀನಿ. ತುಂಬ ಇಷ್ಟಪಡ್ತೀರಾ. ಚಟ್ನಿನೂ ಚೆನ್ನಾಗಿದೆ, ಆದರೆ ಸಾಗು ಮುಂದೆ ಚಟ್ನಿ ಡೆಲ್ ಆಯ್ತೈತೆ. ಯಾಕಂದರೆ ಸಾಗು ಸಖತ್ತಾಗಿದೆ, ನಂಗೆ ಭಾರಿ ಇಷ್ಟ ಆಯ್ತು. ಚಟ್ನಿ ಡೈಲಿ ಮಾಡ್ಬೋದು, ಸಾಗು ಎಲ್ಲ ಅಪರೂಪಕ್ಕೆ ಮಾಡ್ಸ್ಕೊತಿರೋದಲ್ಲ. ಗೀ ರೈಸ್ ಏನಾದರೂ ಮಾಡಿದ್ರೆ ಈ ಬಟಾಣಿ ಗ್ರೇವಿ ಅಂತೂ ಇನ್ನೂ ಸಖತ್ತಾಗಿರುತ್ತೆ, ಜೀರಾ ರೈಸ್ ಸಖತ್ತಾಗಿರುತ್ತೆ. ಇವತ್ತು ದೋಸೆ ಬಟಾಣಿ gravy chutney highlight of the day, ಸಖತ್ತಾಗಿತ್ತು. ನೀವು ಟ್ರೈ ಮಾಡಿ. ನಮ್ಮಮ್ಮ ತಿಂತಾರಲ್ಲ, ಅವಾಗ ಕೇಳ್ತೀನಿ ನಮ್ಮ ಮುಂದೆ ನೀರಿ. ನನಗಂತೂ ಭಾಳ ಇಷ್ಟ ಆಯ್ತು ಗೈಸ್, ಸೂಪರ್ ಆಗಿದೆ. ಈಗ ನಮ್ಮಮ್ಮನ ಸರದಿ.
ನಾನು ಮಾಡಿದ್ದನ್ನು ಒಗ್ಗಳ್ಕೋಬಾರ್ದು, ಅದು ತುಂಬ ಚೆನ್ನಾಗಿದೆ,
ಸಕ್ಸಸ್ಸು.
ತುಂಬ ಚೆನ್ನಾಗಿದೆ.
ನಮ್ಮ ಅಮ್ಮನ ಥರ ಎಲ್ಲ ಡೌ ಮಾಡಲ್ಲ ಗೈಸ್, ನಾನು ಇರೋದನ್ನೇ ಹೇಳಿದ್ದು. ನಮ್ಮಮ್ಮ ಬರೀ ಡೌ ಮಾಡ್ತಾರೆ.
ಏನಿಲ್ಲ.
ಇವಾಗ ಇದೇ ಥರ ಸೇಮ್ ಇಂಗ್ರೀಡಿಯೆಂಟು ಅವರೆಕಾಯಿ ತರಕಾರಿ ಎಲ್ಲ ಹಾಕೊಂಡು ಮಾಡ್ಬೋದಲ್ವಾ?
ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು,
ಬಟಾಣಿ ಬಿಟ್ಟು ಮಿಕ್ಕಿದ ಇಂಗ್ರೀಡಿಯೆಂಟ್ ಸೇಮು, ಬೇರೆ ಏನು ಬೇಕಾದರೂ ಹಾಕೊಂಡು ತಿನ್ಬೋದು. ಗ್ರೇವಿ
ಇಲ್ಲಾಂದರೆ ಎಲ್ಲ ತರಕಾರಿನೂ ಹಾಕಿ ಮಾಡಿದ್ರು ಇನ್ನೂ ಚೆನ್ನಾಗಿರುತ್ತೆ.
ತರಕಾರಿ ಸಾಗು ಆಗೋಯ್ತದೆ ಅದು.
ಎಸ್, ಯಾವ ಸೀಸನ್ ಏನು ಕಾಳು ಸಿಗುತ್ತೆ ಅದನ್ನು ಈ ರೀತಿ ಮಾಡ್ಕೊಂಡು ತಿಂದರೆ ಆ ಫ್ಲೇವರು ಇನ್ನೂ ಚೆನ್ನಾಗಿರುತ್ತೆ. ಆ ಸೊನೆ ಅಂತಾರಲ್ಲ, ಆ ಘಮ ಎಲ್ಲ ಫಸ್ಟ್ ಕ್ಲಾಸ್ ಆಗಿದೆ.
ಬಟ್ ಹೆಂಗಿದೆ? ಉಪ್ಪು ಖಾರ ಹುಳಿ ಎಲ್ಲ ಪರ್ಫೆಕ್ಟು.
ಇದು ಅಷ್ಟೇ, ಪುದೀನನೂ ಅಷ್ಟೇ ಘಮ್ ಅಂತ ಇದೆ ಚಟ್ನಿಗೆ, ಮಜ್ಜಾ ಇದೆ ಇದು.
ದೋಸೆ ಒಂಚೂರು ಹುಳಿ ಇಲ್ಲ, ಮಸ್ತಾಗಿ ಬಂದಿದೆ ದೋಸೆನೂ.
ಗೊತ್ತಲ್ಲ ಏನು ಕಾಳದು
ಏನು ಕಳು
ವೈಟ್ಗಿರುತ್ತಲ್ಲ ಯಾವುದು
ವೈಟಿಗ ಏನು ಹೇಳು?
ತೋರಿಸ್ತು.
ಸಾಬುದಾನ. ಸಾಬುದಾನ ಹಾಕಿದ್ಯಾ ದೋಸೆಗೆ? ಮಸ್ತಾಗಿ ಬಂದಿದೆ, ಸಾಫ್ಟಾಗಿ
ಇವಾಗಂತೂ ಸಾಬುದಾನ ಇಲ್ಲದೆ ದೋಸೆ ಇಡ್ಲಿ ಮಾಡೋದೇ ಇಲ್ಲ ನಾನು.
ಚೆನ್ನಾಗಿ ಬರ್ತಾ ಇದೆ.
ಹೌದು,
ಆ್ಯಕ್ಚುಲಿ ಸಾಬುದಾನ ಹಾಕಿ ಸೆಕೆಂಡ್ ಟೈಮ್ ಮಾಡಿದ್ದು, ಚೆನ್ನಾಗಾಯಿತು.
ಇಲ್ಲಮ್ಮ, ತುಂಬ ಸಲ ಮಾಡ್ತೀನಿ,
ಏ ಇಲ್ಲ ಇಲ್ಲ ಇಲ್ಲ, ಮೊನ್ನೆ ಒಂದ್ಸತಿ ಮಾಡಿದ್ದು ನೀನು, ಆಮೇಲೆ ಇವತ್ತೇ ಮಾಡಿದ್ದು.
ನಿನಗೆ ಗೊತ್ತಿಲ್ಲ ಅಷ್ಟೆ. ಬಟ್ ಸಾಬುದಾನ ಹಾಕಿದ್ಮೇಲೆ ತುಂಬ ಚೇಂಜಸ್ ಇದೆ. ಎಮ್ಮೆ ಎಮ್ಮೆ.
ನಿಮ್ಮಲ್ಲಿ ಆಲೂಗಡ್ಡೆ ಪಲ್ಯನೇ ಬೇಡ, ಈ ಥರ ಬಟಾಣಿ ಸಾಗು ಅವರೆಕಾಯಿ ಸಾಗು ಮಾಡಿಕೊಡು ಹಿಂಗೆ
ಯಾವ ಸೀಸನ್ ಕಾಳು ಬರ್ತದೋ ಅದ್ರ ಹಾಗೆ ಮಾಡ್ತಾ ಇರೋದು, ತಿಂತಾ ಇರೋದೇ.
ಜಾಲಿ. ನೆಕ್ಸ್ಟು ಕೆಂಪಗೆ ಮಾಡೋದನ್ನು ತೋರ್ಸಮ್ಮ.
ಹ್ಞೂ ಹ್ಞೂ
ನಾನು ಕೆಂಪುದು ಬಟಾಣಿ ಗ್ರೇವಿ ಒಂದ್ಸಲಿ ಟೇಸ್ಟ್ ಮಾಡಬೇಕು. ಹಸಿ ಮಸಾಲೆ ಆಯಿತು, ಹಸಿ ಮಸಾಲೆ ಆಯಿತು.
ಸ್ವಲ್ಪ ಚೇಂಜಸ್ ಇರುತ್ತೆ.
ನೆಕ್ಸ್ಟು ಕೆಂಪು ಮಸಾಲೆ ಅದು ಗ್ರೇವಿ. ಅವರೆಕಾಯಿ ಯಾಕೆ ಮಾಡು ಹೋಗ್ಲಿ ನೆಕ್ಸ್ಟು.
ನೋಡಿ ಹೆಂಗೆ
ಹಾಂ, ಅವರೆಕಾಯಿ ಯಾಕೆ ಮಾಡು, ಓಕೆನಾ?
ಆಯಿತು. ಎಸ್, ಅದು ಟೇಸ್ಟ್.
ಬಟಾಣಿ ಬದಲು ಅವರೆಕಾಯಿ ಯಾಕೆ ಮಾಡು ನೋಡೋಣ. ಒಂದು ಕೆಲಸ ಮಾಡು, ಎರಡೂ ಒಂಚೂರು ಬೇಯಿಸ್ಕೊ, ಅದಕ್ಕೊಂಚೂರು ಇದಕ್ಕೊಂಚೂರು ಹಾಕು.
<laughs> ಹ್ಞೂ.
ಓಕೆ, ಸಕ್ಸಸ್ ಆಯಿತು ನಮ್ಮ ಒಂದು ಬಟಾಣಿ ಸಾಗು ದೋಸೆ ಚಟ್ನಿ. ಬಹಳ ದಿನದ ಆಸೆ ನೆರವೇರಿಸಿದ್ದಾರೆ ನಮ್ಮಮ್ಮ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ಇಲ್ಲಿ
ಅದ್ಯಾಕೋ ಅವನು ಬೇಕಂತೆ ಪುಟ್ಟಿ.
ಕಿತಾಪತಿ ಕಿತಾಪತಿ ಮಾಡ್ತಾನೇ ಇರ್ತಾರೆ ಮುದ್ದು ಮುದ್ದು ಮಕ್ಕಳ.